ಅಂಕೋಲ ತಾಲೂಕಿನ ರೈತರಿಗೆ ಆಪದ್ಬಾಂಧವರಾಗಿ ಕಾರ್ಯನಿರ್ವಹಿಸುತ್ತಿರುವ ಪಶುವೈದ್ಯಾಧಿಕಾರಿ ಕೃಷ್ಣಮೂರ್ತಿ ಹೆಗಡೆಯವರನ್ನ ತಾಲೂಕಿನಿಂದ ವರ್ಗಾವಣೆ ಮಾಡದಂತೆ ಕೋರಿ ರೈತ ಸಮೂಹದವರು ಅಂಕೋಲಾ ತಹಶೀಲ್ದಾರರಿಗೆ ಮನವಿಯನ್ನ ಸಲ್ಲಿಸಿದರು. ಪಶುವೈದ್ಯಾಧಿಕಾರಿ ಕೃಷ್ಣಮೂರ್ತಿ ಹೆಗಡೆ ಕಳೆದ 4 ವರ್ಷಗಳಿಂದ ಅಂಕೋಲಾ ಪಶು ಚಿಕಿತ್ಸಾಲಯದಲ್ಲಿ ಪಶುವೈದ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ತಾಲೂಕಿನ ರೈತರು ಸಾಕಿದ ಆಕಳು, ಎಮ್ಮೆ ಇನ್ನಿತರ ಸಾಕು ಪ್ರಾಣಿಗಳಿಗೆ ಏನಾದರೂ ರೋಗ ರುಜಿನಗಳು ಬಂದಾಗ ಸ್ವತಃ ವೈದ್ಯಾಧಿಕಾರಿಯವರೇ ರೈತರ ಮನೆಗಳಿಗೆ ಹೋಗಿ ಮೂಕಪ್ರಾಣಿಗಳ ಆರೋಗ್ಯ ತಪಾಸಣೆ ಮಾಡಿಕೊಂಡು ಸೂಕ್ತ ಉಪಚಾರ ಮಾಡುತ್ತಾರೆ. ಇಂತಹ ಪಶುವೈದ್ಯಾಧಿಕಾರಿಗಳ ಸೇವೆ ತಾಲೂಕಿನ ರೈತರಿಗೆ ಅನುಕೂಲಕರವಾಗಿದ್ದು, ಅವರನ್ನ ವರ್ಗಾವಣೆ ಮಾಡದಂತೆ ಸರ್ಕಾರಕ್ಕೆ ಮನವರಿಕೆ ಮಾಡಬೇಕೆಂದು ಕೋರಿ ರೈತರು ಮನವಿಯನ್ನ ಸಲ್ಲಿಸಿದ್ದಾರೆ. ತಾಲೂಕಾ ದಂಡಾಧಿಕಾರಿ ಉದಯ್ ಕುಂಬಾರ್ ಮನವಿಯನ್ನ ಸ್ವೀಕರಿಸಿ ಸರ್ಕಾರಕ್ಕೆ ರವಾನಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸಂತೋಷ್ ಭೂಪತಿ ಗಾಂವ್ಕರ್, ಜಯಶ್ರೀ ಗಾಂವ್ಕರ್, ಮಂಜುನಾಥ್ ವಿನಾಯ್ಕ್, ಶೈಲಾ ಜಿ ನಾಯ್ಕ್, ಸುಜಾತಾ ನಾಯ್ಕ್, ಮದನ್ ಗಾಂವ್ಕರ್, ಆಶಾ ಗಾಂವ್ಕರ್, ಗುರು ಆಗೇರ ಇನ್ನಿತರ ರೈತರು ಉಪಸ್ಥಿತರಿದ್ದರು. ರಂಭಾಪುರಿ ಪೀಠಕ್ಕೆ ಬಂದು ಸೋಮಶೇಖರ ದೇವರನ್ನ ಪಟ್ಟಾಧಿಕಾರಿಯನ್ನಾಗಿ ಮಾಡಬೇಕು, ಬೇರೆ ಯಾರನ್ನೂ ಮಾಡಬಾರದೆಂದು ಹೇಳಿ ನಮ್ಮಿಂದ ಅನುಮೋದನೆ ಪಡೆದುಕೊಂಡು ಬಂದ ಕೆಲವರು ಈಗ ವಿನಾಕಾರಣ ಗೊಂದಲ ಹರಡಿಸುತ್ತಿದ್ದಾರೆ ಎಂದು ರಂಭಾಪುರಿ ಪೀಠದ ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಗುರುವಾರ ಹೇಳಿದರು. Mundgod ತಾಲೂಕಿನ ಹನುಮಾಪುರ ಕಾಳಿಕಾದೇವಿ ಮಠಕ್ಕೆ ಡಾಕ್ಟರ್ ಸೋಮಶೇಖರ ದೇವರಿಗೆ ವೀರಶೈವ ಧರ್ಮದ ವಿಧಿವಿಧಾನ ಪದ್ಧತಿಯಂತೆ ಪಟ್ಟಾಧಿಕಾರ ವಹಿಸಿ ನಂತರ ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ಹನುಮಾಪುರ ಮಠವು ರಂಭಾಪುರಿ ಪೀಠದ ಶಾಖಾ ಮಠವಾಗಿದೆ. ಲಿಂಗೈಕ್ಯ ಸದಾನಂದ ಶಿವಾಚಾರ್ಯ ಸ್ವಾಮಿಗಳು ಮಠಕ್ಕೆ ಉತ್ತರಾಧಿಕಾರಿಯಾಗಿ ಯಾರನ್ನೂ ನೇಮಕ ಮಾಡಲಿಲ್ಲ. ಆದ್ದರಿಂದ ಮೂಲಪೀಠವಾದ ರಂಭಾಪುರಿ ಪೀಠವು ಹನುಮಾಪುರ ಕಾಳಿಕಾದೇವಿ ಮಠಕ್ಕೆ ಉತ್ತರಾಧಿಕಾರಿಯಾಗಿ ಡಾಕ್ಟರ್ ಸೋಮಶೇಖರ ದೇವರಿಗೆ ಪಟ್ಟಾಧಿಕಾರ ವಹಿಸಲಾಗಿದೆ ಎಂದರು.
ನಿನ್ನೆಯಿಂದಲೇ ಇಲ್ಲಿ ಮಠದ ಪರಿಸರದ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಗಳು ಅವ್ಯಾಹತವಾಗಿ ಚೆನ್ನಾಗಿ ನಡ್ಕೊಂಡು ಬಂದಿವೆ. ಈಗಾಗಲೇ ಶ್ರೀಗಳವರಿಗೆ ಧಾರ್ಮಿಕವಾಗಿ ಏನು ಸಂಸ್ಕಾರ ಕೊಡಬೇಕಾಗಿತ್ತು ಆ ಎಲ್ಲ ಸಂಸ್ಕಾರಗಳನ್ನು ಶ್ರೀಮದ್ ರಂಭಾಪುರಿ ಶಾಖಾ ಮಠದ ಪಟ್ಟಾಧ್ಯಕ್ಷರಾದಂತಹ ನಮ್ಮ ರಾಚೋಟೇಶ್ವರ ಶಿವಾಚಾರ್ಯ ಸ್ವಾಮಿಗಳು ತಡವಲ್ಗ ಹಿರೇಮಠ ಅವರ ಮೂಲಕ ಇವರಿಗೆ ಇವತ್ತು ಗುರುತ್ವಾಧಿಕಾರ, ಶಟಸ್ಥಲ ಬ್ರಹ್ಮೋಪದೇಶ ಎಲ್ಲ ನಡೆದಿದೆ. ಈಗ ನಡೆಯುವಂತಹ ಬಹಿರಂಗ ಸಮಾರಂಭದಲ್ಲಿ ನೂತನ ಶ್ರೀಗಳವರಿಗೆ ಶ್ರೀ ಶಟಸ್ಥಲ ಬ್ರಹ್ಮ ಸೋಮಶೇಖರ ಶಿವಾಚಾರ್ಯ ಸ್ವಾಮಿಗಳು ಅನ್ನುವಂಥ ನೂತನ ಅಭಿಧಾನದಿಂದ ಅವರಿಗೆ ದಂಡ, ಕಮಂಡಲು, ಪಂಚಮುದ್ರಾ ಸಮೇತ ಆಶೀರ್ವಾದ ಮಾಡ್ತೀವಿ.
ಸದಾನಂದ ಶಿವಾಚಾರ್ಯ ಸ್ವಾಮಿಗಳು ಅಕಾಲಿಕ ನಿಧನವಾದಾಗ ಅವರ ಅಂತ್ಯಕ್ರಿಯೆ ಮಾಡುವ ವೇಳೆ ಉಪಸ್ಥಿತರಿದ್ದ ಅನೇಕ ಸ್ವಾಮಿಗಳು ಹಾಗೂ ಗ್ರಾಮಸ್ಥರು ಭಕ್ತರ ಸಮ್ಮುಖದಲ್ಲಿ ಮುಂದಿನ ಉತ್ತರಾಧಿಕಾರಿ ಯಾರೆಂದು ಡಾಕ್ಟರ್ ಸೋಮಶೇಖರ ಸ್ವಾಮಿಗಳಿಗೆ ಸದಾನಂದ ಸ್ವಾಮಿಗಳ ಕೊರಳಲ್ಲಿನ ರುದ್ರಾಕ್ಷಿ ಪೇಟ ಹಾಕಲಾಗಿದೆ. ಮಠದ ಸ್ವಾಮೀಜಿಗಳು ಸಂಗ್ರಹಿಸಿಟ್ಟ ಹಣವನ್ನ ಅವರ ಅಂತ್ಯಕ್ರಿಯೆ ಹಾಗೂ ಪುಣ್ಯಾರಾಧನೆಗೆ ಖರ್ಚು ಮಾಡಿ ಉಳಿದ ಹಣವನ್ನ ಮೂಲಪೀಠಕ್ಕೆ ಒಪ್ಪಿಸಿದ್ದಾರೆ.
ಹಂಗ ಭಾವನೆ ಇದ್ರೆ ಅವ್ರ ಕೈಯಾಗ ದುಡ್ಡು ಕೊಡಬಾರ್ದಾಗಿತ್ತು, ತಮ್ಮಂದಲೇ ಇಟ್ಕೋಬೋದಾಗಿತ್ತು. ಇವ್ರ ಕಡೆನೇ ದುಡ್ಡು ಕೊಟ್ಟಾರೆ, ಎಲ್ಲ ಏನೈತಿ ಎಲ್ಲ ಲೆಕ್ಕಪತ್ರನೂ ಇದಾರೆ. ಆದ್ರೆ ಇವ್ರು ಬರ್ದಿಲ್ಲ ಲೆಕ್ಕಪತ್ರ, ಇವ್ರು ಬರ್ದಿಲ್ಲ, ಅವರೇ ಬರ್ದಾರ ಲೆಕ್ಕಪತ್ರ, ಬರ್ದು ಅವರೇ ಸೈನ್ ಹಾಕಿದಾರೆ ಎಷ್ಟೆಷ್ಟು ಖರ್ಚು ಮಾಡ್ಯಾರ. ಅದನ್ನ ಟೋಟಲ್ ಮಾಡ್ಬಂದು ತಪ್ಪಿದಾರೆ ಅವರು. ಟೋಟಲ್ ಜಾಸ್ತಿ ತೋರಿಸಿದಾರೆ, ಡೀಟೇಲ್ಸ್ ನೋಡಿದ್ರೆ ಕಮ್ಮಿ ಇದೆ. ಅದು ಲೆಕ್ಕಪತ್ರ ಪುಸ್ತಕನೂ CPI ಗಮನಕ್ಕೆ ತಂದ್ವಿ, ನಾವು ಕೊಟ್ಟಿದ್ದೇವೆ ಅವ್ರ ಕೈ. ಮತ್ತೆ ನಾವು ಲೆಕ್ಕಪತ್ರ ತಗೊಂಡು ಎಷ್ಟು ಉಳಿದಿತ್ತು ಅನ್ನೋದನ್ನ ಒಂದು ಸ್ಲಿಪ್ ಮಾಡಿ ಅವ್ರ ಕೈಗೆ CPI ಕೊಟ್ಟಿವಿ. ಇಷ್ಟಿದೆ ನಮ್ಮಂತೆಲೆ ಕೊಟ್ಟಾರ ಸ್ವಾಮಿಗಳು. ಮುಂದೆ ಅದನ್ನ ನಿಮ್ಮ ಎಲ್ಲರ ಸಮ್ಮುಖದಲ್ಲಿ ಕೊಡ್ತೇವೆ. ಇವತ್ತು ಅದೇ ಮಾತಿದೆ. ಅದು ನಾವು ಇತ್ತಾಗಿಂದ ಬಂದಿವಿ, ನಾಂದೇಡದಿಂದ ಬಂದ್ವಿ, ಮಹಾರಾಷ್ಟ್ರದಿಂದ. ಹಿಂಗಾಗಿ ತರ್ಲಿಕ್ಕೆ ಆಗಲಿಲ್ಲ. ಒಂದಿನ ನಾವಾರು ಬರ್ತೇವೆ ಅಥವಾ ಇವರು ಬಂದು ಅಲ್ಲೇ 4 ಮಂದಿ ಕರ್ಕೊಂಡ್ ಬಂದು ದೈವದಲ್ಲಿ ಅದು ಕೊಟ್ಬಿಡು. ಅದು ಹೆಂಗ್ ಕೊಟ್ಟಿದ್ದಾರೆ ಪೆಟ್ಟಿಗೆಯಲ್ಲಿ ಹಾಕಿ ಹಂಗೆ ಇಟ್ಟಿದೆ. ಅದು ಎಷ್ಟು ಉಳಿದಿದ್ದು ದುಡ್ಡು ಅದು ನಗದನೇ ಇದೆ, ಬಾಂಡ್ ಇದೆ, 2-3 ಉಂಗುರ, ಒಂದು ರುದ್ರಾಕ್ಷಿ ಇದೆ, ಅದು ನಮ್ಮಂತಲೇ ಇದೆ ಸುರಕ್ಷಿತವಾಗಿ.
ಹಿಂದಿನ ಮಾತಿನಂತೆ 2 ದಿನಗಳ ಕಾಲ ಧಾರ್ಮಿಕ ವಿಧಿವಿಧಾನಗಳನ್ನು ಪೂರೈಸಿ ಗುರುವಾರ ಸೋಮಶೇಖರ ಅವರನ್ನ ಸ್ಥಿರಗೊಳಿಸಿದ್ದೇವೆ. ಇಂದಿನಿಂದ ಮಠದ ಸಂಪನ್ಮೂಲಗಳು, ಚರ ಹಾಗೂ ಸ್ಥಿರ ಎಲ್ಲ ಆಸ್ತಿಗಳಿಗೂ ಕೂಡ ಸೋಮಶೇಖರ ಶ್ರೀಗಳು ಅನುಭೋಗ ಮಾಡಲಿಕ್ಕೆ ಹಾಗೂ ಧರ್ಮ ಕಾರ್ಯಕ್ಕೆ ವಿನಿಯೋಗ ಮಾಡಲಿಕ್ಕೆ ಅವರಿಗೆ ಸಂಪೂರ್ಣವಾದ ಅಧಿಕಾರವಿದೆ. ಮಠದ ಆಸ್ತಿಯನ್ನ ಯಾರಿಗೂ ಪರಭಾರೆ ಮಾಡಬಾರದು ಎಂಬ ನಿಯಮವನ್ನ ಹಾಕಲಾಗಿದೆ. ಮಠಕ್ಕೆ ಏನಾದರೂ ಸಮಸ್ಯೆಗಳು ಬಂದಲ್ಲಿ ಮೂಲ ಗುರುಪೀಠಕ್ಕೆ ಸಂಪರ್ಕಿಸಿ ಮುಂದಿನ ವ್ಯವಹಾರ ನಡೆಸಲು ಸಂಪುಟ ಪತ್ರದಲ್ಲಿ ತಿಳಿಸಲಾಗಿದೆ.
ಇಂದಿನಿಂದ ಈ ಮಠದ ಸಂಪನ್ಮೂಲಗಳೇನಿತ್ತು, ಸ್ಥಿರ ಸ್ಥಿರ ಎಲ್ಲ ಆಸ್ತಿಗಳು ಕೂಡ ಶ್ರೀಗಳವರು ಅನುಭೋಗ ಮಾಡಲಿಕ್ಕೆ ಮತ್ತು ಅದನ್ನು ಧರ್ಮ ಕಾರ್ಯಕ್ಕೆ ಸದ್ವಿನಿಯೋಗ ಮಾಡಲಿಕ್ಕೆ ಅವರಿಗೆ ಸಂಪೂರ್ಣವಾದಂತಹ ಅಧಿಕಾರ ಇದೆ. ಆದ್ರೆ ಒಂದು ಮಾತು, ಮಠಕ್ಕಿರುವಂತಹ ಈ ಆಸ್ತಿ ಏನೇ ಸಂಪನ್ಮೂಲ ಯಾರಿಗೂ ಪರಭಾರೆ ಮಾಡುವಂಗಿಲ್ಲ ಮತ್ತು ಮಾರಾಟ ಮಾಡುವಂಗಿಲ್ಲ. ಇವೆರಡು ನಿಬಂಧನೆಗಳನ್ನ ನಾವು ಹಾಕಿ ಸಂಪುಟ ಪತ್ರವನ್ನ ರಚನೆ ಮಾಡಿದ್ದೇವೆ. ಅಕಸ್ಮಾತ್ ಮಠಕ್ಕೆ ಏನಾದರೂ ಆಪತ್ತು ಕಾಲ ಬಂದಾಗ, ಏನಾದರೂ ತೊಂದರೆ ತಾಪತ್ರಯಗಳು ಬಂದಾಗ ಕೊಡ್ಲೇಬೇಕನ್ನುವಂತ ಸಂದರ್ಭ ಬಂದ್ರೆ ಮೂಲ ಗುರುಪೀಠದ ಅಂದ್ರೆ ರಂಭಾಪುರಿ ಜಗದ್ಗುರು ಅನುಮೋದನೆಯನ್ನು ಪಡ್ಕೊಂಡು, ಅದು ಲಿಖಿತ ಮೂಲಕ ಅನುಮೋದನೆಯನ್ನು ಪಡ್ಕೊಂಡೇ ವ್ಯವಹಾರ ಮಾಡಬೇಕು ಅಂತೇಳಿ ನಮೂದಿಸಿ ಒಂದು ಸಂಪುಟ ಪತ್ರ ರಚನೆ ಮಾಡಿ ಇವತ್ತು ಆಶೀರ್ವಾದ ಮಾಡ್ತಾ ಇದ್ದೇವೆ.
ಉತ್ತರ ಕನ್ನಡದಲ್ಲಿ ಪಂಚಪೀಠಗಳು ಬರುವುದು ತುಂಬಾ ಕಡಿಮೆ ಇದ್ದು, ವರ್ಷಕ್ಕೆ ಒಂದು ಸಾರಿ ರೇಣುಕಾಚಾರ್ಯ ಜಯಂತಿ, ಪಟ್ಟಾಧಿಕಾರಿ ವರ್ಧಂತಿ ಉತ್ಸವ, ಲಿಂಗೈಕ್ಯ ಸದಾನಂದ ಸ್ವಾಮೀಜಿಯ ಪುಣ್ಯ ಸ್ಮರಣೋತ್ಸವ ಈ ಮೂರೂ ಕಾರ್ಯಕ್ರಮವನ್ನ ಒಂದೇ ದಿನ ಮಾಡಿದರೆ ಈ ಭಾಗದ ಭಕ್ತರಿಗೆ ಅನುಕೂಲವಾಗುತ್ತದೆ ಎಂದರು.
ಅದರಲ್ಲಿ ಕೂಡ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪಂಚಪೀಠಗಳು ಬರುವುದು ಬಹಳ ಅಪರೂಪ. ಇದು ರಂಭಾಪುರಿ ಪೀಠದ ಶಾಖಾ ಮಠವೇ ಆಗಿರೋದ್ರಿಂದ ನಾವು ನೂತನ ಶ್ರೀಗಳಿಗೆ ಮತ್ತು ಈ ಮಠದ ಭಕ್ತರಿಗೆ ಹೇಳುವಂತ ಕಿವಿಮಾತು ಒಂದೇ, ವರ್ಷಕ್ಕೆ ಒಂದು ದಿನ ಈ ಮಠದ ಮೂಲ ಪುರುಷರಾದಂತಹ ಜಗದ್ಗುರು ರೇಣುಕಾಚಾರ್ಯರ ಒಂದು ಜಯಂತಿ ಯುವಮಾನೋತ್ಸವ ಮತ್ತು ಲಿಂಗೈಕ್ಯ ಸದಾನಂದ ಶಿವಾಚಾರ್ಯ ಸ್ವಾಮಿಗಳ ಒಂದು ಪುಣ್ಯ ಸ್ಮರಣೋತ್ಸವ ಮತ್ತು ಈಗ ಪಟ್ಟಾಭಿಷಿಕ್ತರಾದಂತಹ ಶ್ರೀಗಳವರ ಒಂದು ವರ್ಧಂತಿ ಮಹೋತ್ಸವ, ಇವೆಲ್ಲವುಗಳನ್ನು ಕೂಡ ಸೇರಿಸಿ ಒಂದೇ ದಿನದ ಕಾರ್ಯಕ್ರಮ ಆದರೂ ಇಲ್ಲಿ ಮಾಡ್ತಾ ಬಂದ್ರೆ ಒಂದು 5-10 ವರ್ಷದಲ್ಲಿ ಇದೊಂದು ದೊಡ್ಡ ಪ್ರಮಾಣದಲ್ಲಿ ಬೆಳೆಸಲಿಕ್ಕೆ ಮತ್ತು ಈ ಭಾಗದ ಭಕ್ತರಿಗೆ ಒಂದು ಪೀಠದ ದರ್ಶನ ಆಶೀರ್ವಾದ ಕೊಡಲಿಕ್ಕೆ ಅನುಕೂಲ ಆಗ್ತಾ ಇದೆ.
ಈ ಮಠಕ್ಕೆ ಬರುವಂತೆ ಹಲವಾರು ಬಾರಿ ಸದಾನಂದ ಸ್ವಾಮೀಜಿ ನಮಗೆ ಕರೆದಿದ್ದರು. ಆದರೆ ಸಮಯದ ಅಭಾವದಿಂದ ಇಲ್ಲಿಗೆ ಬರಲು ಸಾಧ್ಯವಾಗಲಿಲ್ಲ. ಸದಾನಂದ ಸ್ವಾಮಿಗಳು ಪೀಠಕ್ಕೆ ಬಂದು ಭೇಟಿಯಾಗುತ್ತಿದ್ದರು. ತಾನೊಂದು ಬಗೆದರೆ ದೈವವೊಂದು ಬಗೆಯಿತು ಎನ್ನುವ ಹಾಗೆ ಅವರು ನಮ್ಮನ್ನ ಅಗಲಿದರು. ನೂತನ ಸ್ವಾಮಿಗಳು ಧಾರ್ಮಿಕ ವಿಧಿವಿಧಾನಗಳನ್ನ, ಪೂಜೆ ಅನುಷ್ಠಾನಗಳಲ್ಲಿ ತಮ್ಮನ್ನ ಅಳವಡಿಸಿಕೊಂಡು ಮುನ್ನಡೆಯುತ್ತಿದ್ದಾರೆ. ಮಠದ ಹೆಸರಲ್ಲಿ ಅಲ್ಲಸಲ್ಲದವರು ಟೀಕೆ ಟಿಪ್ಪಣಿ ಮಾಡಿದರೆ ಅದಕ್ಕೆ ಅವಕಾಶ ಕೊಡಬೇಡಿ ಎಂದು ಹೇಳಿದರು.
Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.